ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಇಲ್ಲಿ ಈಗ ಆಗಿರುವಂಥದ್ದು ಏನಂದ್ರೆ, ಏನು ಸುಪ್ರೀಂ ಕೋರ್ಟ್ನ NCRನಲ್ಲಿ ಪಟಾಕಿಗಳ ಒಂದು ರೀತಿ ನಿಷೇಧವನ್ನು ಕೂಡ ಒಂದು ರೀತಿ ಪ್ರಾಯೋಗಿಕ ಆಧಾರದ ಮೇರೆಗೆ ಒಂದು ರೀತಿ ಕೊಟ್ಟಿರ್ತಕ್ಕಂಥ ಸೂಚನೆ ಏನು, ಅದಕ್ಕೆ ಅದನ್ನು ಕೂಡ ಎಲ್ಲರಿಗೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಪರಿಸರ ಕಾಳಜಿ ಬಗ್ಗೆ ಒಂದು ಸ್ವಲ್ಪ ಗಮನವನ್ನು ಹರಿಸಬೇಕು. ಹಾಗಾಗಿ ಸಾರ್ವಜನಿಕ ಭಾವನೆಗಳನ್ನು ಸಮತೋಲನಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತು. ಆದರೆ ಏನು 2018ರ ಒಂದು ಸಂದರ್ಭದಲ್ಲಿ ಅರ್ಜುನ್ ಗೋಪಾಲ್ರವರ ಒಂದು ತೀರ್ಪಿನಂತೆ ಕಡಿಮೆ ಮಟ್ಟದ ಹೊರಸೂಸುವಂತಹ ಒಂದು ಹಸಿರು ಪಟಾಕಿಗಳಿಗೆ ಮಾತ್ರ ಅವಕಾಶ ನೀಡಿತು. ಆದರೆ ದೆಹಲಿಯ ವಿಷಕಾರಿಯ ಒಂದು ಗಾಳಿಯಿಂದ ರಕ್ಷಣೆಯನ್ನು ಕೋರುವುದರ ಮುಖಾಂತರ ಶಿಶುಗಳು ಸಲ್ಲಿಸಿದಂತಹ ಒಂದು ಅರ್ಜಿಯೊಂದಿಗೆ 2015ರಲ್ಲಿ ಪ್ರಾರಂಭವಾಗಿರತಕ್ಕಂಥ ಇಂಥ ಈ ಒಂದು ಪ್ರಕರಣ ಶುದ್ಧ ಗಾಳಿಯನ್ನ ಉಸಿರಾಡುವಂತ ಆ ಒಂದು ಹಕ್ಕಿಗೆ ಸಂಬಂಧಪಟ್ಟಂತೆ ಒಂದು ದಶಕದ ಕಾನೂನಿನ ಹೋರಾಟವಾಗಿ ಒಂದು ರೀತಿ ವಿಕಸನವನ್ನಗೊಂಡಿತು ಹೇಳ್ಬೇಕಂದ್ರೆ. ಆದರೆ ವಾಯು ಮಾಲಿನ್ಯದಿಂದ ಏನು ನಗಲುತ್ತಿರುವಂತಹ ದೆಹಲಿಯಲ್ಲಿ ದೀಪಾವಳಿಯ ಆ ಒಂದು ಸಂದರ್ಭದಲ್ಲಿ ಹಸಿರು ಪಟಾಕಿಗಳ ಒಂದು ರೀತಿ ಮಾರಾಟ ಆಗಿರಬಹುದು. ಆಮೇಲೆ ಅದರ ಒಂದು ಬಳಕೆಗೆ ಸುಪ್ರೀಂ ಕೋರ್ಟ್ನು ಕೂಡ ಒಂದು ರೀತಿ ಅನುಮತಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದರೆ 2025ರ ಅಕ್ಟೋಬರ್ 18ರಿಂದ ಅಕ್ಟೋಬರ್ 21ರವರೆಗೆ ಪ್ರತಿದಿನನೂ ಕೂಡ ಅವಧಿಯನ್ನು ಇರಲಾರದಷ್ಟೇ ಹಸಿರು ಪಟಾಕಿಗಳನ್ನು ಸಿಡಿಸಲಿಕ್ಕೆ ಒಂದು ರೀತಿ ಸಮ್ಮತಿಯನ್ನು ಕೂಡ ಸೂಚಿಸಲಾಗಿರುವಂಥದ್ದು. ಆದರೆ ಏನಂದ್ರೆ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂಥ BR Gavai ನೇತೃತ್ವದ ಪೀಠ ಈ ನಿರ್ದೇಶನವನ್ನು ಕೂಡ ನೀಡಿರುವಂಥದ್ದು. ಆದರೆ ಈ ಒಂದು ಆದೇಶವು ಕೆಲವು ಷರತ್ತುಗಳ ಮೇರೆಗೆ ಪಟಾಕಿಗಳಿಗೆ ಇರುವಂತಹ ಒಂದು ಮೇಲಿನ ನಿಷೇಧವನ್ನು ಕೂಡ ಕೆಲವು ಕಾಲಗಳಲ್ಲಿ ಮಾತ್ರ ನಡೆಸಲಾಗುವಂಥದ್ದು. ಹಾಗಾಗಿ ಪಟಾಕಿಗಳನ್ನ ಕಳ್ಳ ಸಾಗಣೆ ಮಾಡುವುದರಿಂದ ಅವು ಒಂದು ರೀತಿ ಹಸಿರು ಪಟಾಕಿಗಿಂತ ಹೆಚ್ಚಿನ ಒಂದು ಹಾಸಿಯನ್ನ ಕೂಡ ಉಂಟು ಮಾಡುವಂಥದ್ದು. ಹಾಗಾಗಿ ನಾವು ಒಂದು ರೀತಿ ಸಮತೋಲನದ ಒಂದು ನಿಲುವನ್ನು ಕೂಡ ತಳೆಯಬೇಕು. ಯಾಕಂದ್ರೆ ಪರಿಸರದೊಂದಿಗೆ ರಾಜಿಯನ್ನು ಮಾಡಿಕೊಳ್ಳಲಾರದನೆ ಮಿತವಾಗಿ ಅದಕ್ಕೆ ಅನುಮತಿಸಬೇಕಾಗ್ತದೆ. ಆದರೆ ಸಾಂಪ್ರದಾಯಿಕವಾದಂತಹ ಒಂದು ಪಟಾಕಿಗಳಿಗಿಂತ ಕಡಿಮೆ ಹಾನಿಕರವಾಗಿರತಕ್ಕಂಥದ್ದು. ಏಕೆಂದರೆ ಪರಿಸರ ಕಾಳಜಿಯ ಜೊತೆಗೇನೆ ಹಬ್ಬದ ಸಂಪ್ರದಾಯಕ್ಕೂ ಕೂಡ ತಾತ್ಕಾಲಿಕವಾಗಿ ಪರಿಹಾರವಾಗಲಿರುವಂಥದ್ದು ಎಂದು ನಾವು ಇದರಲ್ಲಿ ಒಂದು ರೀತಿ ವಿಶ್ಲೇಷಣೆಯನ್ನು ಕೂಡ ಮಾಡಲಾಗ್ತದೆ. ಆದರೆ ಇದರಲ್ಲಿ ಏನಂದ್ರೆ ಒಂದು ರೀತಿ ಏನು ಬೆಳಿಗ್ಗೆ 6 ಗಂಟೆಯಿಂದ ಬೆಳಗ್ಗಿನ 7 ಗಂಟೆ ಆಗಿರ್ಬೋದು, ಸಾಮಾನ್ಯವಾಗಿ 1 ಗಂಟೆ, ಹಾಗೇನೆ ಸಾಯಂಕಾಲ ಸಮಯದಲ್ಲಿ 6 ಗಂಟೆಯಿಂದ ರಾತ್ರಿ ಸಮಯ 10 ಗಂಟೆವರೆಗೂ ಕೂಡ ನಿಗದಿಯನ್ನು ಮಾಡಲಾಗಿರುವಂಥದ್ದು. ಹಾಗಾಗಿ ಈ ಒಂದು ಇದರ ನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದರೆ ಏನು ಸುಪ್ರೀಂ ಕೋರ್ಟ್ಗೆ ಧನ್ಯವಾದವನ್ನು ತಿಳಿಸಿರುವಂತಹ ದೆಹಲಿಯ CM ಆಗಿರುವಂತಹ ರೇಖಾ ಗುಪ್ತಾ ಇದು ಒಂದು ರೀತಿ ಸಾರ್ವಜನಿಕರ ಭಾವನೆಗಳನ್ನ ಗೌರವಿಸುವಂತ ಒಂದು ನಿರ್ಧಾರ ಅಂತಲೂ ಕೂಡ ಹೇಳಿದ್ದಾರೆ ಅವರು. ಹಾಗಾಗಿ ಈ ಒಂದು ದೆಹಲಿಯನ್ನ ಸ್ವಚ್ಛ ಹಸಿರಾಗಿರಿಸಬೇಕೆನ್ನುವಂತಹ ಒಂದು ನಿಟ್ಟಿನಿಂದ ಸರ್ಕಾರವೂ ಕೂಡ ಒಂದು ರೀತಿ ಬದ್ಧವಾಗಿರತಕ್ಕಂಥದ್ದು. ಆದರೆ ಇದರಲ್ಲಿ ಒಂದು ರೀತಿ ಪರಿಸರವನ್ನ ರಕ್ಷಿಸಿಕೊಳ್ಳುವುದರ ಜೊತೆಗೆ ಹಬ್ಬದ ಚೈತನ್ಯವನ್ನ ಕೂಡ ಕಾಪಾಡಿಕೊಳ್ಳುವಂಥದ್ದು ನಮ್ಮ ಒಂದು ಗುರಿಯಾಗಿರುವಂಥದ್ದು ಎಂದು ದೆಹಲಿಯ CM ಆಗಿರುವಂತಹ ರೇಖಾ ಗುಪ್ತಾ ಅವರು ಈ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಸರ್ಕಾರ ಬದಲಾಗಿದೆ.
ಯಾಕಂದ್ರೆ ಸಾಮಾನ್ಯವಾಗಿ ಸರ್ಕಾರ ಬದಲಾಗಿದೆ, ಹಿಂದೂಗಳ ಹಬ್ಬದ ಮೇಲಿನ ನಿಷೇಧವನ್ನ ಕೂಡ ಸ್ಥಗಿತಗೊಂಡಿದೆ. ಆದರೆ ವರ್ಷಗಳ ಬಳಿಕ ಆ ಒಂದು ದೆಹಲಿ ಜೊತೆಗೆ ಸಾಂಪ್ರದಾಯಿಕವಾಗಿ ದೀಪಾವಳಿಯನ್ನ ಆಚರಿಸಲಿದ್ದಾರೆ ಎಂದು ಸಚಿವರಾಗಿರುವಂತಹ ಕಪಿಲ್ ಮಿಶ್ರಾರವರು ಕೂಡ ಒಂದು ಮಾಹಿತಿಯನ್ನು ಕೂಡ ವರದಿಯಲ್ಲಿ ತಿಳಿಸಿದ್ದಾರೆ. ಸರ್ವ ಸಮಸ್ತ ಕನ್ನಡ ನಾಡಿನ ಎಲ್ಲ ಮಹಾಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಕೋರ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.